ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ಒಂದು ಕುರಿ, ಮೇಕೆ, ಆಡು ಇವೆಲ್ಲ ಯಾರು ಮೇಯಿಸ್ತಾರೋ, ಸೊ ಹಸುಗಳ್ನ ಯಾರು ಮೇಯಿಸ್ತಾರೋ ಸೊ ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು, ಈ ಒಂದು ಸಸ್ಯದ ಸಸ್ಯದ ಬಗ್ಗೆ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಇದು ಈ ಒಂದು ಎಲೆ ಆಕಾರ. ಸೊ ತುಂಬ ಬಲ್ತಾದಂಥ ಸಂದರ್ಭದಲ್ಲಿ ಈ ಥರ ಆಗುತ್ತೆ, ಹಾಗೆ ಉದುರೋಗ್ಬಿಡುತ್ತೆ ಎಲೆಗಳು. ಸೊ ನೋಡಿ, ಇದರ ಹೆಸರು ಬಂದು ತುಂಬ ದೊಡ್ಡದಾಗೆ ಬೆಳೀತದೆ, ಏನು ಚಿಕ್ಕ ಪುಟ್ಟ ಸಸ್ಯ ಅಲ್ಲ. ಸೊ ನೋಡ್ಬೋದು, ಆ ಮರ ಬಿದ್ದಿದೆ. ನೋಡಿ, ತುಂಬ ಎತ್ತರವಾಗೂ ಬೆಳೀತದೆ, ದಪ್ಪಗೂ ಬೆಳೀತದೆ. ಸೊ ಇದರ ಹೆಸರು ಬಂದು ಕರಿಸೇಡೆ ಅಂತಾರೆ. ಸೊ ನೋಡೋದ್ರಲ್ಲ, ಇದು ಕರಿಸೇಡೆ ಸೊಪ್ಪು. ಈ ಒಂದು ಮರ ಮುಟ್ಟು ಏನಕ್ಕೂ ಬರೋಲ್ಲ. ಸೊ ಹಾಗಾಗಿ ಇದನ್ನು ಉರುವಲಿಗೆ ಉಪಯೋಗಿಸ್ತಾರೆ. ಈ ಒಂದು ಕರ್ಸೆಡೆ ಸೊಪ್ಪನ್ನು ಏನಕ್ಕೆ ಉಪಯೋಗ ಮಾಡ್ತಾರಪ್ಪ ಅಂದರೆ, ಸೊ ನಾನು ಮುಂಚೆನೇ ಹೇಳಿದ್ದೆ, ಆಡು, ಕುರಿ, ಎಮ್ಮೆ, ದನ ಯಾರು ಸಾಕ್ತಾರೋ ಸೊ ಅವ್ರಿಗೆ ತುಂಬ ಉಪಯೋಗ ಅಂತ. ಸೊ ಇದನ್ನು ಪ್ರತಿದಿನ ಒಂದು ಮೇವಾಗಿ ಕೊಟ್ಟರೆ ಸೀಮೆ ಹಸುಗಳಲ್ಲಿ ಹಾಲಿನ ಪ್ರಮಾಣ ಜಾಸ್ತಿ ಆಗ್ತದೆ. ಸೊ ನೋಡಿದ್ರಲ್ಲ, ಹಾಗೆ ಕುರಿ ಮೇಕೆ ಮೇಯಿಸೋರು ಸಹ ಈ ಒಂದು ಸೊಪ್ಪನ್ನು ಅವಕ್ಕೆ ಒಂದು ಆಹಾರವಾಗಿ ಸಹ ಬಳಸ್ಬೋದು. ಈ ಒಂದು ಸೊಪ್ಪನ್ನು ತುಂಬ ಯಥೇಚ್ಛವಾಗಿ ತಿಂತವೆ. ಸೊ ಇದನ್ನು ತಿನ್ನೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಒಂದು ತೋಟಗಳ ಸುತ್ತ ಹಾಕೋದ್ರಿಂದ ಒಂದು ಬೇಲಿಯ ಒಂದು ಹಾಕ್ ಇದೂ ಸಹ ಇದರಿಂದ ಉತ್ಪತ್ತಿ ಆಗುತ್ತೆ. ಹಾಗೆ ನಮಗೆ ಮೇವಿಗೂ ಸಹ ಈ ಒಂದು ಸಸ್ಯ ಉಪಯೋಗಕ್ಕೆ ಬರುತ್ತೆ. ನೋಡಿದ್ರಲ್ಲ, ಇದು ಈ ಒಂದು ಕರಿಸೆಡೆ ಸಸ್ಯದ ಒಂದು ಪೂರ್ತಿ ಮಾಹಿತಿ ಇದು. ನೀವು ಒಂದು ಗಿಡ ಹಾಕಿದ್ರೆ ಸಾಕು, ತುಂಬ ಸುತ್ತಮುತ್ತ ಯಥೇಚ್ಛವಾಗಿ ಬೆಳ್ಕೊಂಬಿಡುತ್ತೆ. ಸೊ ನೀವು ಅದನ್ನೇ ಹಾಕಲೇಬೇಕು, ಒಂದರಿಂದ ಒಂದು ಹಾಕಬೇಕು, ಅವೆಲ್ಲ ಏನು ಅಂತ ಒಂದು ಪೊಸಿಷನ್ ಬರೋದಿಲ್ಲ. ಸೊ ನೋಡಿ ಸ್ನೇಹಿತರೆ, ಇದು ಬೇರಲ್ಲೇ ಯಥೇಚ್ಛವಾಗಿ ಬೆಳೆಯತಕ್ಕಂಥದ್ದು.
ಓಕೆ ಸ್ನೇಹಿತರೆ, ಈ ಒಂದು ಕರಿಸೇಡೆ ಬಗ್ಗೆ ತಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲನ್ನು ಇಲ್ಲಿನವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಗಂಟೆಯನ್ನು ಒತ್ತಿ ಹೊಸ ಹೊಸ ವೀಡಿಯೋಗಳನ್ನ ನೋಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಸೊ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.